ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲಸ ಮಾಡೋ ಆಳು ನಾಳು.
ಸ್ಟಾರ್ಟಿಂಗ್ ಸೀನಲ್ಲಿ ಲಿಟ್ರಲಿ ಜಗ್ಗು ಜೈಲಿಂದ ಆಚೆ ಬರ್ತಾನೆ. ಬಟ್ ಅವ್ನು ಜೈಲಿಂದ ಆಚೆ ಬಂದಾಗಲೇ ವಿಲನ್ ಆಗಿರ್ತಾನೆ. ಅದನ್ನ ನಾನು ತೋರಿಸ್ತೀನಿ ಬೇಕಾದ್ರೆ, ಪೂರ್ತಿ ಪಿಕ್ಚರಲ್ಲಿ ಕಾಣಿಸ್ಕೊಳ್ಳುತ್ತೆ ಅವನು ಹೆಂಗ್ ವಿಲನ್ ಆಯ್ ವಿಲನ್ ಅಂತ. ಬಟ್ ಅದು ಅಲ್ಲಿ ಸ ಪಕ್ಕಕ್ಕೆ ಇಡೋದು. ಈಗ ತೋರಿಸ್ತೀನಿ ನೋಡಿ, ಅವ್ನು ಜೈಲ್ ಒಳಗಡೆ ಇರ್ಬೇಕಾದ್ರೆ ಒಳ್ಳೆನಾಗೆ ಇರ್ತಾನೆ. ಬಟ್ ಅಲ್ಲಿ ಅವನ್ನ ಕರಪ್ಟ್ ಮಾಡ್ತಾವ್ರೆ, ಹೆಂಗ್ ಕರಪ್ಟ್ ಆಗ್ತಾನೆ ಅನ್ನೋದು ತೋರಿಸ್ತೀನಿ ನೋಡಿ. ಹೀರೋ ಇಂದ ವಿಲನ್ ಹೆಂಗಾಯ್ತಾನೆ ಅನ್ನೋದು ತೋರಿಸ್ತೀನಿ.
ಒಂದ್ಸಲನಾದ್ರೂ ಅವ್ರ ಜೈಲಿಗೆ ಬಂದು ನಿನ್ನ ನೋಡ್ಕೊಂಡು ಹೋಗಿದಾರಾ? ಜೀವನದಲ್ಲಿ ರಿಲೇಶನ್ಶಿಪ್ ಅಷ್ಟೇ ಮುಖ್ಯ ಅಲ್ಲ, ಅದಕ್ಕಿಂತ ಮಿಗಿಲಾದದ್ದು ದುಡ್ಡು.
ಅರ್ಥ ಆಯ್ತಾ?
ಈ ಜೈಲ್ ಒಳಗಡೆ ಇದ್ದಿದ್ದ ಜಗ್ಗುಗೆ ಪ್ರಾಬ್ಲಮ್ ಏನ್ ಗೊತ್ತಾ ಕ್ರಿಯೇಟ್ ಆಗಿದ್ದು, ಅವ್ನು ಮಿಕ್ಕಿದ ನಾಲ್ಕು ಜನ ಫ್ರೆಂಡ್ಸು ಆಚೆ ಹೋಗ್ಬಿಡ್ತಾರೆ, ಬಟ್ ಅವ್ನು ಒಬ್ಬನೇ ಉಳ್ಕೊತಾನೆ. ಅದರಿಂದ ವಿಲನ್ ಕಡೆಯವ್ರು ಅವ್ನಿಗೆ ಟಾರ್ಚರ್ ಕೊಡ್ತಿರ್ತಾರೆ. ಅದಕ್ಕೆ ಅವ್ನು ಬಾಡಿ ಬಿಲ್ಡಿಂಗು ಮಾಡ್ತಿರ್ತಾನೆ. ಅದನ್ನ ಕ್ಲಿಪ್ಪು ಹಾಕ್ತೀನಿ ನೋಡಿ.
ಅರ್ಥ ಆಯ್ತಾ?
ಇಲ್ಲಿ ಜಗ್ಗುಗೆ ತುಂಬಾ ಉರ್ದೋಗಿರುತ್ತೆ, ನನ್ನ ಮಾಸ್ಟರ್ ಮೈಂಡು ನನ್ನ ತಂಗಿ ಬರಲೇ ಇಲ್ಲ ನೋಡಕ್ ನನ್ನ ಅಂತ. ಅದಕ್ಕೋಸ್ಕರನೇ ಹೇಳ್ತಿರ್ತಾನೆ, ಯಾರು ನೋಡಕ್ ಬರಲೇ ಇಲ್ಲ ನೋಡಕ್ ಬರಲಿಲ್ಲ.
ನೋಡಕ್ ಒಂದ್ಸಲಿನೂ ಬರ್ಲಿಲ್ಲ. ಆದ್ರೆ ನೀವು ಒಂದ್ಸಲಿ ಯಾರು ನನ್ನ ಜೈಲಲ್ಲಿ ನೋಡಕ್ ಬಂದ್ರ?
ಅರ್ಥ ಆಯ್ತಾ?
ಒಂದು ಥಿಂಗ್ನ ಅಬ್ಸರ್ವ್ ಮಾಡಿ, ಯಾವಾಗ ಇವ್ರು ಮೆನ್ಷನ್ ಮಾಡ್ತಿದ್ರು ಇವ್ರು ಜೈಲಿಂದ ಬಿಡಿಸಿಲ್ಲ, ಇಕ್ಬಾಲ್ ಅನ್ನೋ ಡಾನು ಇವನ್ನ ಬಿಡಿಸಿದ್ದು ಜೈಲಿಂದ ಅನ್ನಗ ಇವನು ಒಂದು ಲುಕ್ ಕೊಡ್ತಾನೆ.
ಇಕ್ಬಾಲ್ ಬಂದಿದ್ದಾನೆ, ನಿನ್ನನ್ ಬಿಡ್ಸೋ ಏರ್ಪಾಟ್ ಮಾಡಿದ್ದು ಅವನೇ.
ಅರ್ಥ ಆಯ್ತಾ?
ಈ ಸೀನಲ್ಲಿ ಲಿಟ್ರಲಿ ಕುಂಬಿ ಹುರ್ಕೋತಾನೆ, ಯಾಕೆಂದ್ರೆ ಅವ್ರನ್ನ ಕೇಳ್ದೆ ಅವನಿಗೆ ಅವನೇ ಡಿಸೈಡ್ ಮಾಡ್ಬಿಟ್ಟು ಪ್ಲಾನ್ ಮಾಡ್ತಾವನೆ ಅಂತ.
ಏನಾಯ್ತೀಗ?
ಡಿಸಿಷನ್ ತಗೊಳಕ್ಕೂ ಮುಂಚೆ ಡಿಸ್ಕಷನ್ ಮಾಡಿ ಡಿಸೈಡ್ ಮಾಡ್ಬೇಕಾಗಿತ್ತು.
ಅರ್ಥ ಆಯ್ತಾ?
ಅವನೀಗ ನಿಮ್ನೆಲ್ಲ ಬಲಿ ಕೊಟ್ಟು ನಾನ್ ಚೆನ್ನಾಗಿರ್ಬೇಕು ಅಂತ ಸ್ವಾರ್ಥಿ ಅಲ್ಲ ನಾನು ಅಂತ ಅಂದಾಗ ಕಣ್ಣು ಹೊಡಿತಾನೆ. ಸೊ ಟೆಕ್ನಿಕ್ಲಿ ಅವನು ಅವ್ರಿಬ್ರಿಗೂ ಗುಂಡಿ ತೋಡ್ತಾವನೆ ಅನ್ನೋ ಥರನೇ ಫೋರ್ ಶ್ಯಾಡೋಯಿಂಗ್ ನೋಡಿ ಬೇಕು.
ನಿಮ್ಮನ್ನೆಲ್ಲ ಬಲಿ ಕೊಟ್ಟು ನಾನ್ ಚೆನ್ನಾಗಿರ್ಬೇಕು ಅನ್ನೋಷ್ಟು ಸ್ವಾರ್ಥಿ ನಾನಲ್ಲ.
ಅರ್ಥ ಆಯ್ತಾ?
ಇಬ್ರು ಸೆಟ್ಲ್ ಆಗ್ಬಿಡು ಅಂತ. ಬಟ್ ಇವ್ರಿಬ್ರು ಸೆಟ್ಲ್ ಆಯ್ತಾರೆ, ಮೇಲ್ಗಡೆ ಹೋಗಿ ಸೆಟ್ಲ್ ಆಯ್ತಾರೆ. ಅದನ್ನ ಫೋರ್ ಶ್ಯಾಡೋ ಆಗಿ ಈ ಪಿಕ್ಚರ್ ಅಲ್ಲಿ ತೋರ್ಸೋರೆ ಇದನ್ನ ಸ್ಟಾರ್ಟಿಂಗ್ ಅಲ್ಲಿ.
ಒಂದು ಕೆಲಸ ಆದ್ಮೇಲೆ ಎಲ್ಲಾದ್ರೂ ದೂರ ಹೋಗಿ ಸೆಟ್ಲ್ ಆಗ್ಬಿಡೋಣ.
ಅರ್ಥ ಆಯ್ತಾ?
ಈ ಸೀನಲ್ಲಿ ಲಿಟ್ರಲಿ ಜಗ್ಗು ಯೋಚನೆ ಮಾಡ್ತಿರ್ತಾನೆ, ಇವ್ರಿಬ್ರು ಸರ್ಕೊಂಡು ನನ್ಗೆ ದ್ರೋಹ ಬಗೀತವ್ರೆ ಅಂತ. ಅಬ್ಸರ್ವ್ ಮಾಡಿ ಬೇಕಿದ್ರೆ.
ಅರ್ಥ ಆಯ್ತಾ?
ಇಡೀ ಪಿಕ್ಚರಲ್ಲಿ ಟೋನಿ ಒಬ್ನೇ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಿದ್ದ. ಅವನಿಗೆ ಗೊತ್ತಿತ್ತು ಇದು ವರ್ಕ್ ಆಗಲ್ಲ ಅಂತ. ಅದಕ್ಕೆ ಅವ್ನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಾನೆ, ಈ ವಿಷಯಕ್ಕೆ ನಾನು ಬರ್ತಾನೆ ಇರಲಿಲ್ಲ ಅಂತ. ನೋಡಿ, ಇಡೀ ಪಿಕ್ಚರ್ ಅವನೊಬ್ನೇ ಅದು ಜಗ್ಗುಗೆ ಯಾವಾಗ್ಲೂ ಆಪೋಸಿಟ್ ಆಗಿ ನಿಂತಿರ್ತಾನೆ.
ನೀನ್ ಈ ವಿಷಯ ಕರೀತಾ ಇದೀಯ ಅಂತ ಗೊತ್ತಿದ್ದಿದ್ರೆ ನಾನು ಬರ್ತಾನೆ ಇರಲಿಲ್ಲ. ಅಂಬಾರಿ ವಿಷಯಕ್ಕೆ ಯಾರೇ ಕೈ ಹಾಕಿದ್ರು ಖಂಡಿತ ಒಳ್ಳೇದಾಗಲ್ಲ.
ಈ ಕೆಲ್ಸಕ್ಕೆ ಕೈ ಹಾಕೋದು ಒಂದೇ, ನಾವೆಲ್ಲ ಮತ್ತೆ ಜೈಲ್ ಸೇರೋದು ಒಂದೇ. ನಮ್ಗೆ ಡೀಲ್ ಬೇಡ. ಅಂಬಾರಿ ಅವ್ನ ಕೈಗೆ ಸಿಕ್ಕಿದ್ಮೇಲೆ ನಮ್ಮನ್ನೆಲ್ಲ ಏಮಾರ್ಸಲ್ಲ ಅಂತ ಏನ್ ಗ್ಯಾರಂಟಿ? ಈ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಆಗೋದು, ಕ್ಯಾಶ್ ಮಾಡಿಸೋದು, ಇದೆಲ್ಲ ತಲೆನೋವು. ಬ್ಯಾಂಕ್ಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ತಾನೋ, ಅಕೌಂಟ್ ನಂಬರ್ ಏನೋ, ಕೋಡ್ ಯಾವುದು, ಏನೂ ಸರಿಯಾಗಿ ಗೊತ್ತಿಲ್ಲ. ಜಗೋ, ಆ ಡಾನ್ಗೆ ಫೋನ್ ಮಾಡಿ ಇಪ್ಪತ್ತೈದು ಲಕ್ಷ ಅರೇಂಜ್ ಮಾಡಕ್ ಹೇಳು.
ಅರ್ಥ ಆಯ್ತಾ?
ಇಲ್ಲೊಂದು ಸ್ಮಾಲ್ ಡೀಟೇಲ್ ಇದು, ಯಾವಾಗ ಯಾವಾಗ ಜಗ್ಗು ಸತ್ಯ ಹೇಳ್ತಿರ್ತಾನೋ ಗೆಂಡೆ ಚೈನ್ ತಿರುಗಿಸ್ತಾ ಇರ್ತಾನೆ. ಅದು ಬಂದ್ಬಿಟ್ಟು ಅವ್ನು ಹೇಳ್ದಾಗೆಲ್ಲ ಕರೆಕ್ಟಾಗಿ ಹೇಳ್ದಾಗ ಬಂದಾಗ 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 ಸ್ಟಾಪ್ ಆಗ್ತಾ ಇರುತ್ತೆ. ಅಬ್ಸರ್ವ್ ಮಾಡಿ ಬೇಕಿದ್ರೆ ಚೈನಿಗೂ ಅವ್ನು ಹೇಳಿದ್ ಕರೆಕ್ಟಾಗಿ ಹೇಳ್ದಾಗ ಸ್ಟಾಪ್ ಆಗುತ್ತೆ ಆಟೋಮೆಟಿಕ್ ಬಂದು. ಅವಾಗ ಗೆಂಡೆಗೆ ಅನ್ಸುತ್ತೆ, ಇವ್ನು ಹೇಳ್ತಾ ಇರೋದೆಲ್ಲ ಕರೆಕ್ಟ್ ಅಲ್ವಾ ಅಂತ.
ಅವರೆಲ್ಲ ಚೆನ್ನಾಗಿಲ್ವಾ? ಕಣ್ಣೆದುರುಗಣ್ಣನೆ ರಾಜಕಾರಣಿಗಳು ಸಾವಿರಾರು ಕೋಟಿ ಹೊಡಿತಾರೆ, ಅದು ಹಗಲ್ ದರೋಡೆ ತಾನೆ.
ಅರ್ಥ ಆಯ್ತಾ?
ಇಡೀ ಪಿಕ್ಚರ್ ಇದು ನನ್ನ ಫೇವ್ರೆಟ್ ಡೈಲಾಗು, ಅದಕ್ಕೋಸ್ಕರ ಆ್ಯಡ್ ಮಾಡ್ತಿದ್ದೀನಿ, ಸಾರಿ ಆಯ್ತಾ, ಎಂಜಾಯ್.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನಿಗೆಲ್ಲ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ಅರ್ಥ ಆಯ್ತಾ?
ಈ ಮೂವಿಲಿ ಲಿಟ್ರಲಿ ಮೂರು ಸರಿ ಫೋರ್ತ್ ವಾಲ್ನ ಬ್ರೇಕ್ ಮಾಡ್ಬಿಟ್ಟು ಲಿಟ್ರಲಿ ಆಡಿಯನ್ಸ್ ಜೊತೆ ಮಾತಾಡ್ತಾ ಇರ್ತಾರೆ ನೋಡಿ. ಒಂದೊಂದಾಗಿ ಕ್ಲಿಪ್ ಹಾಕೊಂಡು ಹೋಯ್ತೀನಿ, ಈಗ ಅರ್ಥ ಆಗುತ್ತೆ ನಿಮಗೆ. ನಿಮ್ಮನ್ನೇ ನೋಡ್ಕೊಂಡು ಮಾತಾಡ್ತಾ ಇರ್ತಾರೆ ನೋಡಿ.
ಅಡಿಕೆ ಕದ್ರು ಮಾನ ಹೋಗುತ್ತೆ, ಆನೆ ಕದ್ರು ಮಾನ ಹೋಗುತ್ತೆ. ಅಡಿಕೆ ಮಾರಿದ್ರೆ ದಿವಸದ ದುಡ್ಡು, ಆನೆ ಮಾರಿದ್ರೆ ವರ್ಷದ ದುಡ್ಡು, ಅಂಬಾರಿ ಮಾರಿದ್ರೆ ಜೀವನ ಪೂರ್ತಿ ದುಡ್ಡು.
ಅಂಬಾರಿ ವಿಷಯಕ್ಕೆ ಯಾರೇ ಕೈ ಹಾಕಿದ್ರು ಖಂಡಿತ ಒಳ್ಳೇದಾಗಲ್ಲ.
ನಾವು ಅಂಬಾರಿನ ಅರಮನೆಯಿಂದ ಎತ್ತೆ ಎತ್ತೀವಿ.
ಅರ್ಥ ಆಯ್ತಾ?
ಈ ಸೀನಲ್ಲಿ ಲಿಟ್ರಲಿ ಟೋನಿ ನಡ್ಕೊಂಡು ಹೋಗಿರ್ತಾನೆ ಮನೆಗೆ, ಅದಕ್ಕೆ ಅವ್ನು ತುಂಬ ಸುಸ್ತಾಗಿರ್ತಾನೆ. ಅದಕ್ಕೆ ಅವ್ರ ತಂಗಿನೂ ಕೇಳ್ತಾಳೆ, ಯಾಕಣ್ಣ ತುಂಬ ಸುಸ್ತಾಗಿದ್ಯಾ ಅಂತ. ಅವ್ನು ಹೇಳ್ತಾನೆ ಸ್ವಲ್ಪ ಆಯಾಸ ಅಂತ, ಬಟ್ ಹೇಳಲ್ಲ, ನಾನು ನಡ್ಕೊಂಡು ಮನ್ ದೂರ ಎಷ್ಟೋ ದೂರದಿಂದ ನಡ್ಕೊಂಬಂದೆ ಮನೆಗೆ ಅಂತ.
ಯಾಕಣ್ಣ ತುಂಬಾ ಸುಸ್ತಾಗಿದ್ಯಾ?
ಏನಿಲ್ಲಮ್ಮ, ಸ್ವಲ್ಪ ದೂರ ಹೋಗಿದ್ದೆ, ಆಯಾಸ ಅಷ್ಟೇ.
ಅರ್ಥ ಆಯ್ತಾ?
ಇಲ್ಲಿ ಲಿಟ್ರಲಿ ಆರ್ ಅಂಬಾರ್ ಯಾಕೆ ಗೊತ್ತಾ ಮೆನ್ಷನ್ ಮಾಡೋದು ಜಗ್ಗು, ಯಾಕಂದ್ರೆ ಆರು ಜನಕ್ಕೆ ಗುಂಡಿ ತೋಡಿರ್ತಾನೆ, ಅವ್ನ ಪ್ಲಾನ್ ಪ್ರಕಾರ ಆರು ಜನ ಸಾಯ್ತಾರೆ ಅಂತ ಅವ್ನ್ ಪ್ಲಾನ್ ಮಾಡ್ಕೊಂಡಿರ್ತಾನೆ.
ನನಗೆ ಬೇಕಾಗಿರೋದು ಒಂದಲ್ಲ ಆರು. ನಾನು ಅಷ್ಟೇ ತಾಯಿ ಚಾಮುಂಡೇಶ್ವರಿಗೆ ಹರಕೆ ಹೊತ್ಕೊಂಡಿದ್ದೀನಿ. ಆದ್ರೆ ಒಂದು ಒಂದೇ ಒಂದು ಎಕ್ಸ್ಟ್ರಾ ಮಾಡಿದ್ರು ನನಗಲ್ಲ ತೊಂದರೆ, ನಿಮಗೆ. यहाँ से निकलने के लिए तीन लोगों का पासपोर्ट्स और टिकट्स रेडी हो जाना चाहिए। मैं इस मिशन का कोई एविडेंस नहीं छोड़ूंगा।
ಅರ್ಥ ಆಯ್ತಾ?
ಈ ಲಿಟ್ರಲಿ ಈ ಸಾಂಗ್ ನಡಿಬೇಕಾದ್ರೆ ಎಲ್ಲಾರನ್ನೂ ಒಂದೊಂದು ಪ್ಲಾನೆಟ್ ಆಗಿ ತೋರಿಸ್ತಾ ಇರ್ತಾರೆ. ಬಟ್ ಇಲ್ಲಿ ವಿಕ್ಕಿನ ಸನ್ ಆಗಿ ತೋರಿಸ್ತಾರೆ. ಸನ್ಗೂ ಮತ್ತೆ ಶನಿಗೂ ಆಗ್ಬರಲ್ಲ ಅಂತ ಸ್ಟಾರ್ಟಿಂಗ್ ಇಂದನೂ ಗೊತ್ತಿರೋ ವಿಷಯ. ಅಂಡ್ not only that, ಈ ನಾರ್ಮಲ್ ಸೈನ್ಸ್ ಪ್ರಕಾರ ಹೋದ್ರೂ ಎಲ್ಲ ಪ್ಲಾನೆಟ್ಸ್ ಬೇಗ ಡಿಸಾಲ್ವ್ ಆಗುತ್ತೆ ಮತ್ತೆ ಬೇಗ ಡಿಸ್ಟ್ರಾಯ್ ಆಗುತ್ತೆ compare to sun. Sun last ತನಕ ಎಕ್ಸಿಸ್ಟೆನ್ಸ್ ಅಲ್ಲಿ ಇರುತ್ತೆ ಅನ್ನೋ ತರ ಫೋರ್ ಶ್ಯಾಡೋಯಿಂಗ್. ಸೊ ವಿಕ್ಕಿನೇ ಸನ್ನಾಗಿ ತೋರಿಸಿರೋದ್ರಿಂದ ನೀವು ಅಬ್ಸರ್ವ್ ಮಾಡ್ಬೋದು, ಲಾಸ್ಟ್ ಅವ್ನು ಒಬ್ಬನೇ ಬದುಕೋದು, ಇನ್ನು ಮಿಕ್ದವರೆಲ್ಲ ಸಾಯ್ತಾರೆ. ಇದೊಂದು ಫೋರ್ ಶ್ಯಾಡೋಯಿಂಗು, ಅದಕ್ಕೋಸ್ಕರ ಅವನ್ನ ಸನ್ನಾಗಿ ತೋರಿಸೋದು ವಿಕ್ಕಿನ ಮಾತ್ರ. ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ ನಿಮಗೆ.
ಅರ್ಥ ಆಯ್ತಾ?
ಇಷ್ಟ ತನಕ ಮಾಸ್ಟರ್ ಮೈಂಡ್ ಆಗಿ ಜಗ್ಗು ಬೇರೆಯವ್ರ ಕಣ್ಣಲ್ಲಿ ಹೀರೋ ತರ ಕಾಣಿಸ್ಕೊಂತಾ ಇದ್ದ ಜಗ್ಗು ಕಂಪ್ಲೀಟ್ ವಿಲನ್ ಆಗಿ ಕಾಣಿಸ್ಕೊಂಡಾಗ ಈ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬರುತ್ತೆ. ಯಾವಾಗ ಯಾವಾಗ ಈ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬರುತ್ತೋ ಅವ್ನು ಕಂಪ್ಲೀಟ್ ವಿಲನ್ ಆಗಿ ಮತ್ತೆ ವಿಲನ್ ಆಗಿ ಯೋಚನೆ ಮಾಡ್ತಿರ್ತಾನೆ ಅನ್ನೋ ತರ ತೋರಿಸ್ತಾ ಇರ್ತಾನೆ ನೋಡಿ ಬೇಕಿದ್ರೆ.
ಅರ್ಥ ಆಯ್ತಾ?
ಈ ಸೀನಲ್ಲಿ ಜಗ್ಗು ಯಾಕೆ ಗೊತ್ತಾ ಕುಂಬಿಗೆ ಬ್ಯಾಕ್ಗೆ ಶೂಟ್ ಮಾಡ್ತಾನೆ? ಯಾಕಂದ್ರೆ ಅವನಿಗೆ ಬಿಟ್ರೇಡ್ ಆಗಿರೋ ಫೀಲ್ ಇರುತ್ತೆ, ಅವನಿಗೆ ಮೋಸ ಆಗೈತೆ ಅನ್ನೋ ತರ ಅನಿಸ್ತಾ ಇರುತ್ತೆ ಜಗ್ಗುಗೆ. ಅದಕ್ಕೋಸ್ಕರ ಅವನಿಗೆ ಬೆನ್ನಿಗೆ ಚೂರಿ ಹಾಕ್ದಂಗೆ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಅವನಿಗೆ ಕುಂಬಿನ ಬೆನ್ನಿಗೆ ಶೂಟ್ ಮಾಡಿ ಸಾಯಿಸ್ತಾನೆ ನೋಡಿ ಬೇಕಿದ್ರೆ.
ಅರ್ಥ ಆಯ್ತಾ?
ಇಲ್ಲಿ ಗೌರಿ ಸತ್ತಾಗ ಟೋನಿನೇ ಜಾಸ್ತಿ ಬೇಜಾರು ಮಾಡ್ಕೊಳ್ಳೋದು. ಯಾಕೆ ಅಂತಂದ್ರೆ ಅವನಿಗೂ ತಂಗಿ ಇದ್ಲು, ಸೊ ಅವನಿಗೆ ತಂಗಿ ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅವನು ಜಗ್ಗುನ ಐವತ್ತು ಸರಿ ಕೇಳ್ತಾನೆ ಕೂಡ. ಆಮೇಲೆ ಇನ್ನೂ ಮೆನ್ ಇದನ್ನು ಕೂಡ ಮೆನ್ಷನ್ ಮಾಡ್ತಾರೆ, ಅವಳು ಸತ್ತಾಗ ನೀನು ನಿನ್ನ ಮುಖದಲ್ಲಿರೋ ರಿಯಾಕ್ಷನ್ ನೋಡಿದಾಗ ನನ್ಗೆ ಗೊತ್ತಾಯ್ತು ನೀನು ಎಂತವನು ಅಂತಾನು ಬೈತಿರ್ತಾನೆ ನೋಡಿ ಬೇಕಿದ್ರೆ. ಅವನೊಬ್ಬಂಗೆ ಫೀಲ್ ಆಗೋದು, ಇನ್ನು ಜಗ್ಗುಗೆ ಫೀಲ್ ಆಗೋದೇ ಇಲ್ಲ.
ಛ, ಎಂತ ಕೆಲಸ ಮಾಡ್ಕೊಂಬಿಟ್ಲು ಜಗ್ಗು. ಕುಂಬಿನ ನೀನ್ ಮಿಸ್ಜಡ್ಜ್ ಮಾಡ್ದೆ ಅನ್ಸುತ್ತೆ.
ಅರ್ಥ ಆಯ್ತಾ?
ಇಷ್ಟಟಕ್ಕ ಜಗ್ಗು ವಿಲನ್ ಆಗಿದ್ದ, ಈಗ ಕಂಪ್ಲೀಟ್ ಆಗಿ ಒಬ್ಬ ರಾಕ್ಷಸನ ಕಾಣಿಸ್ತಾನೆ. ಅದಕ್ಕೋಸ್ಕರ ನಮ್ಮ ಮಕ್ಕಳಲ್ಲಿ ಬ್ಲಡ್ ಗಿಡ್ ಎಲ್ಲ ಇರ್ಬೇಕಾದ್ರೆ ಒಂಥರ ಕಂಪ್ಲೀಟ್ಲಿ ವಿಯರ್ಡ್, ಕಂಪ್ಲೀಟ್ಲಿ ರಾಕ್ಷಸನ ಕಾಣಿಸ್ತಾ ಇರ್ತಾನೆ. ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ಗು ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಿಮ್ಗೆ ಕಾಣಿಸ್ತಾನೆ. ಇಷ್ಟ ತನಕ ವಿಲನ್ ಆಗಿದ್ದ, ಬಟ್ ಈಗ ಫುಲ್ ರಾಕ್ಷಸನ ಕಾಣಿಸ್ತಾ ಇರ್ತಾನೆ.
ಅರ್ಥ ಆಯ್ತಾ?
ಯಾವ ಸ್ವಾರ್ಥಕ್ಕೋಸ್ಕರ ಅವ್ರನ್ನೆಲ್ಲ ಬಲಿ ಕೊಟ್ಬಿಟ್ಟು ಆ ಅಂಬಾರಿನ ಸಾಗಿಸ್ಬೇಕು ಅಂತ ಪ್ಲಾನ್ ಮಾಡಿದ್ನೋ ಆ ಅಂಬಾರಿನೇ ಅವನ್ನ ಸಾಯಿಸುತ್ತೆ ಇಂಡೈರೆಕ್ಟ್ ಆಗಿ. ನೋಡಿ ಆ ಬಸ್ ಬಿದೋಗೋದು ಎಲ್ಲ ಪ್ರತಿಯೊಂದು ಫೋರ್ ಶ್ಯಾಡೋ ಆಗಿ ತೋರಿಸಿರೋದು ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ.
ಅರ್ಥ ಆಯ್ತಾ?
Not last not least, ಇದೊಂದು ಇಂಪಾರ್ಟೆಂಟ್ ಇದೆ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ರೀಸೆಂಟಾಗಿ ನಾನು ಉಳಿದವರ ಕಂಡಂತೆದ್ದು ಒಂದು ವಿಡಿಯೋ ಮಾಡಿದ್ದೆ, ಸರಿನಾ? ಆ ವಿಡಿಯೋಗೋಸ್ಕರ ನಾನು ಎಕ್ಸ್ಪ್ಲನೇಷನ್ ವಿಡಿಯೋ ಮಾಡಬೇಕಾದ್ರೆ ಅದು ಬಿ ಜಿ ಎಮ್ ಎಲ್ಲ ಕೇಳ್ಕೊಂಡಿದ್ದೆ ನಾನು. ಬಟ್ ಟ್ವಿಸ್ಟ್ ಏನು ಗೊತ್ತಾ, ಈ ಒಂದು ಬಿ ಜಿ ಎಮ್ಮು ಸೇಮು ಇದು ನವಗ್ರಹದಲ್ಲೂ ಇದೆ. ನಾನು ಶಾಕು, ಯಾಕಂದ್ರೆ ಈಗ ಹದಿನೈದು ದಿವಸದ ಮುಂಚೆ ಅದು ಎಕ್ಸ್ಪ್ಲನೇಷನ್ ವಿಡಿಯೋ ಮಾಡ್ತಿದ್ದೆ, ಹಾಗಾಗಿ ನನಗೆ ಬಿ ಜಿ ಎಮ್ ಎಲ್ಲ ಕೇಳಿದ್ನಲ್ಲ, ನನಗೆ ಗೊತ್ತಿತ್ತು. ಸೊ ನಾನೇನು ಮಾಡಿದೆ, ಇಲ್ಲೂ ಕ್ಲಿಪ್ಸ್ ಎಲ್ಲ ಕಲೆಕ್ಟ್ ಮಾಡಬೇಕಾದ್ರೆ ಇಲ್ಲೂ ಅದೇ ಸೇಮ್ ಐತೆ. ನಾನು ಅನ್ಕೊಂಡೆ ಏನು ಗುರು ಇದಕ್ಕೆ ಏನಪ್ಪ ಅದು ಆಲ್ಮೋಸ್ಟ್ ಫೈವ್ ಇಯರ್ಸ್ ಮುಂಚೆನೇ ನವಗ್ರಹದಲ್ಲಿ ಸೇಮ್ ಬಿ ಜಿ ಎಮ್ ಐತಲ್ಲ ಅಂತ ನನಗೆ ಶಾಕ್ ಆಯಿತು. ಅದಕ್ಕೆ ಅದನ್ನು ಸೈಡ್ ಬೈ ಸೈಡ್ ಇಕ್ಕಿದ್ದೀನಿ, ಕೇಳಿಸ್ಕೊಳ್ಳಿ. ಚೆನ್ನಾಗಿ ಎರಡು ಸೇಮ್ ಇದ್ರೆ ಕಮೆಂಟ್ ಮಾಡಿ ಹೌದು ಸೇಮ್ ಇತ್ತು ಅಂತ. Thanks for watching us and please to subscribe. Jai Hind, Jai Karnataka. Bye bye.